ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾವಣನ ಕಡೆ ಧೂಮ್ರಾಕ್ಷ, ವಜ್ರದಂಷ್ಟ್ರ, ಪ್ರಹಸ್ತ, ಕುಂಭಕರ್ಣಾದಿ ಮಹಾಮಹಾವೀರರು, ಅಂತಿಮವಾಗಿ ಇಂದ್ರಜಿತ್ತುವೂ ಸಂಹಾರವಾದ ನಂತರ ಸ್ವತಃ ರಾವಣನೇ ಯುದ್ಧರಂಗಕ್ಕೆ ಇಳಿದಿದ್ದಾನೆ. ಆತನು ಮೊದಲಿಗೆ ಲಕ್ಷ್ಮಣನನ್ನು ಎದುರಿಸಿ ಶಕ್ತ್ಯಾಯುಧದಿಂದ ಲಕ್ಷ್ಮಣನನ್ನು ಮೂರ್ಛೆಗೊಳಿಸಿದಾಗ ಹನುಮಂತನು ತಂದ ಔಷಧ ಪರ್ವತದಿಂದ ಲಕ್ಷ್ಮಣನನ್ನು ಪುನಃ ಉಳಿಸಿಕೊಳ್ಳಲಾಯಿತು. ಈ ಸಮಯದಲ್ಲಿ ಶ್ರೀರಾಮಚಂದ್ರನು ರಾವಣನನ್ನು ಪರಾಜಿತಗೊಳಿಸಿ ಯುದ್ಧರಂಗದಿಂದ ಓಡಿಸಿದ್ದ. ಈಗ ರಾವಣನು ಮತ್ತೊಂದು ರಥವನ್ನೇರಿ ಮತ್ತೆ ಯುದ್ಧರಂಗಕ್ಕೆ ಬಂದನು. ಅವನ ಮೇಲೆ ಸ್ವತಃ ಶ್ರೀರಾಮನೇ ಯುದ್ಧಕ್ಕೆ ನಿಂತನು. ಶ್ರೀರಾಮ ರಾವಣರ ಯುದ್ಧವನ್ನು ನೋಡಲು ದೇವಾದಿದೇವತೆಗಳು ಆಕಾಶದಲ್ಲಿ ಕಲೆತರು. ಆಗ ದೇವೇಂದ್ರನು, ಆಹಾ, ದಿವ್ಯ ರಥದಲ್ಲಿ ಕುಳಿತು ಯುದ್ಧ ಮಾಡುವ ರಾವಣನಿಗೂ ನೆಲದ ಮೇಲೆ ನಿಂತು ಯುದ್ಧ ಮಾಡುವ ಶ್ರೀರಾಮನಿಗೂ ಸಾಟಿಯಾಗದು. ಆದ್ದರಿಂದ ನನ್ನ ರಥವನ್ನು ಸಾರಥಿಯನ್ನು ಶ್ರೀರಾಮನಿಗೆ ಕೊಡುತ್ತೇನೆ ಎಂದುಕೊಂಡನು. ತನ್ನ ಸಾರಥಿಯಾದ ಮಾತಲಿಯನ್ನು ಕರೆದು, ಮಾತಲಿ, ಲಂಕೆಯಲ್ಲಿ ನಡೆಯುತ್ತಿರುವ ಯುದ್ಧರಂಗಕ್ಕೆ ಹೋಗಿ ಈ ಅಸ್ತ್ರಗಳನ್ನು ರಥವನ್ನು ಶ್ರೀರಾಮನಿಗೆ ಒಪ್ಪಿಸು, ನೀನು ಸಾರಥ್ಯ ವಹಿಸು ಎಂದನು. ಮಾತಲಿಯು ಆ ದೇವರಥವನ್ನು ಶ್ರೀರಾಮನ ಬಳಿಗೆ ತೆಗೆದುಕೊಂಡು ಹೋಗಿ ದೇವೇಂದ್ರನ ಇಚ್ಛೆಯನ್ನು ತಿಳಿಸಿದನು. ಶ್ರೀರಾಮನು ಸಂತೋಷಗೊಂಡನು. ಭಕ್ತಿಯಿಂದ ಆ ದೇವರಥಕ್ಕೆ ಪ್ರದಕ್ಷಿಣೆ ಮಾಡಿ ರಥವೇರಿದನು. ಯುದ್ಧ ಆರಂಭವಾಯಿತು. ರಾವಣನ ಧನುಸ್ಸಿನಿಂದ ಸಿಡಿದ ಬಾಣಗಳು ಸರ್ಪಗಳಂತೆ ಶ್ರೀರಾಮನ ಮೇಲೆ ಎರಗಿದವು. ಶ್ರೀರಾಮನು ಅವುಗಳನ್ನು ಗರುಡಾಸ್ತ್ರದಿಂದ ನಿವಾರಿಸಿದನು. ರಾವಣನು ಸಾವಿರಾರು ಬಾಣಗಳನ್ನು ಬಿಟ್ಟು ಇಂದ್ರನ ರಥವನ್ನು ಸಾರಥಿಯನ್ನು ಘಾಸಿಗೊಳಿಸಿದನು. ರಾವಣನ ಈ ದುಸ್ಸಾಹಸದಿಂದ ಶ್ರೀರಾಮನು ಕೋಪಗೊಂಡನು. ಅವನ ಹುಬ್ಬುಗಳು ಗಂಟಿಕ್ಕಿದವು, ಮೋರೆ ಕೆಂಪಗಾಯಿತು. ಶತ್ರುವನ್ನು ಸುಡುವಂತೆ ಅಕ್ಷಿಗಳು ಅಗ್ನಿಯನ್ನು ಉಗುಳಿದವು. ಅವನ ಕೋಪವನ್ನು ನೋಡಿ ಎಲ್ಲರಿಗೂ ಅಂಜಿಕೆಯಾಯಿತು. ಭೂಮಿಯು ನಡುಗಿತು. ಸಿಂಹ ಶಾರ್ದೂಲಗಳಂತಹ ಭಯಂಕರ ಪ್ರಾಣಿಗಳನ್ನು ಹೊಂದಿದ್ದ ಪರ್ವತವು ಕಂಪಿಸಿತು. ವೃಕ್ಷಗಳು ತರತರನೆ ಅಲ್ಲಾಡಿದವು. ಸಮುದ್ರವು ಪ್ರಕ್ಷುಬ್ಧವಾಯಿತು. ಹಕ್ಕಿಗಳು ಕಿರುಚಿದವು. ಮೋಡಗಳು ಭಯಂಕರ ವರ್ಣವನ್ನು ತಾಳಿದವು. ಗಂಧರ್ವ, ಯಕ್ಷ, ಕಿನ್ನರರು, ಋಷಿ ಮುನಿಗಳು ರಾಮರಾವಣರ ಯುದ್ಧವನ್ನು ನೋಡಲು ಆಕಾಶದ ತುಂಬಾ ನೆರೆದರು. ರಾವಣನು ಶ್ರೀರಾಮನನ್ನು ಕೊಲ್ಲಬೇಕೆಂದು ಶೂಲಾಯುಧವನ್ನು ಪ್ರಯೋಗಿಸಿದನು. ಅದು ಸಿಡಿಲಿನಂತೆ ಬಡಿಯುವ ಅದ್ಭುತ ಶಕ್ತಿಯನ್ನು ಹೊಂದಿತ್ತು. ಅದರ ಸುತ್ತಲೂ ಉಕ್ಕಿನ ಮೊಳಗಳಿದ್ದವು. ಸಮಸ್ತ ಭೂತಗಳನ್ನು ಸಿಗಿದು ಹಾಕುವ ಸಾಮರ್ಥ್ಯ ಅದಕ್ಕಿತ್ತು. ರಾವಣನು ಅದನ್ನು ಪ್ರಯೋಗಿಸಿದ ಕೂಡಲೇ ವಾನರರು ಭಯಗೊಂಡರು. ಅಯ್ಯೋ, ಇನ್ನೇನು ಗತಿ ಎಂದು ಕಣ್ಣು ಮುಚ್ಚಿಕೊಂಡರು. ಶ್ರೀರಾಮನು ಶಕ್ತಿಯಾಯುಧವನ್ನು ಕೈಯಲ್ಲಿ ಹಿಡಿದು ಗಿರ್ರನೆ ತಿರುಗಿಸಿ ತೂರಲಾಗಿ ಅದು ರಭಸದಿಂದ ಸಿಡಿದು ಶೂಲವನ್ನು ಮುರಿದು ಹಾಕಿತು.
ಅನಂತರ ಶ್ರೀರಾಮನು ವಜ್ರಕಲ್ಪವೂ ತೀಕ್ಷ್ಣವೂ ಆದ ತ್ರಿಶಿರಗಳನ್ನು ಪ್ರಯೋಗಿಸಲು ಅವು ರಾವಣನ ಹಣೆಯಲ್ಲಿ ನೆಟ್ಟುಕೊಂಡವು. ಶ್ರೀರಾಮನು, ರಾವಣ, ಎಲ್ಲಿ ನಿನ್ನ ಪ್ರತಾಪ? ನಿನ್ನ ತಮ್ಮಂದಿರು, ಮಕ್ಕಳು, ಸೈನ್ಯ ಎಲ್ಲ ಎಲ್ಲಿ? ನೀನು ಮಾಡಿದ ಪಾಪ ಎಷ್ಟು ಅನಾಹುತವನ್ನು ಉಂಟು ಮಾಡಿದೆ ನೋಡು. ನಿನ್ನನ್ನು ಕ್ಷಮಿಸುವುದು ಸರಿಯಲ್ಲ ಎಂದನು. ಆ ಸಮಯದಲ್ಲಿ ಅಲ್ಲಿಗೆ ಅಗಸ್ತ್ಯರು ಬಂದರು. ಅವರು ಶ್ರೀರಾಮನಿಗೆ ಆದಿತ್ಯ ಹೃದಯ ಎಂಬ ಮಂತ್ರವನ್ನು ಉಪದೇಶಿಸಿದರು. ಶ್ರೀರಾಮನು ಭಕ್ತಿಯಿಂದ ಆ ಮಂತ್ರವನ್ನು ಜಪಿಸಲು ಭಗವಾನ್ ಸೂರ್ಯನು ಪ್ರತ್ಯಕ್ಷನಾಗಿ, ಶ್ರೀರಾಮ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನ್ನ ಸಂಕಲ್ಪ ನೆರವೇರುತ್ತದೆ, ನೀನು ಯುದ್ಧದಲ್ಲಿ ಗೆಲ್ಲುತ್ತೀಯೇ ಎಂದನು. ಮತ್ತೆ ಶ್ರೀರಾಮನಿಗೂ ರಾವಣನಿಗೂ ಘೋರವಾದ ಯುದ್ಧ ಆರಂಭವಾಯಿತು. ಆ ಕ್ರೂರವಾದ ಯುದ್ಧದಿಂದ ಸಕಲ ಲೋಕಗಳು ತತ್ತರಿಸಿದವು. ಇತರ ವಾನರರು, ರಾಕ್ಷಸರು ಕೈಯಲ್ಲಿ ಆಯುಧಗಳನ್ನು ಹಿಡಿದಿದ್ದರು. ಅವುಗಳನ್ನು ಪ್ರಯೋಗಿಸದೆ ಶ್ರೀರಾಮ ರಾವಣರ ಯುದ್ಧವನ್ನೇ ನೋಡುತ್ತಾ ನಿಂತು ಬಿಟ್ಟರು. ಶ್ರೀರಾಮನು ಹರಿತವಾದ ಅಸ್ತ್ರವನ್ನು ಪ್ರಯೋಗಿಸಿ ರಾವಣನ ರಥದ ಧ್ವಜವನ್ನು ತುಂಡರಿಸಿದನು. ರಾವಣನು ದಿವ್ಯಾಸ್ತ್ರಗಳಿಂದ ಶ್ರೀರಾಮನ ಕುದುರೆಗಳನ್ನು ಹೊಡೆದನು. ಆದರೆ ಅವು ದೇವಾಶ್ವಗಳು, ಅವಕ್ಕೆ ಪೆಟ್ಟು ಬೀಳಲೇ ಇಲ್ಲ. ರಾವಣನು ಮತ್ತೆ ಗದೆ, ಚಕ್ರ, ಪರಿಘ, ಮುಸಲ, ಶೂಲ ಎಂಬ ಶಸ್ತ್ರ ಜಾಲವನ್ನೇ ಬೀಸಿದನು. ಆ ನಾನಾ ರೀತಿಯ ಭೀಕರಾಕೃತಿಯ ಭೀಮಾಯುಧಗಳು ಶ್ರೀರಾಮನ ರಥದ ಮೇಲೂ ಇತರ ವಾನರರ ಮೇಲೂ ಮಳೆಯಂತೆ ಸುರಿಯಲಾರಂಭಿಸಿದವು. ಹೆಚ್ಚು ಹೆಚ್ಚು ಅಸ್ತ್ರಗಳನ್ನು ಪ್ರಯೋಗಿಸಿದಂತೆ ಅವನ ಉತ್ಸಾಹ ಹೆಚ್ಚುತ್ತಿತ್ತು. ಯುದ್ಧದಲ್ಲಿ ತಲ್ಲೀನನಾದ ರಾವಣನು ನಿರಂತರವಾಗಿ ಸಾವಿರಾರು ಬಾಣಗಳನ್ನು ಬಿಲ್ಲಿಗೆ ಜೋಡಿಸಿ ಹೊಡೆಯುತ್ತಲೇ ಹೋದನು. ಶ್ರೀರಾಮನು ಅದಕ್ಕೆ ಉತ್ತರವಾಗಿ ಅನೇಕ ಬಾಣಗಳನ್ನು ಬಿಟ್ಟನು. ಅವರಿಬ್ಬರ ಅಮೋಘ ಬಾಣವರ್ಷದಿಂದ ಆಕಾಶದಲ್ಲಿ ಚಪ್ಪರ ಹಾಕಿದಂತಾಯಿತು. ಒಬ್ಬರ ಬಾಣವನ್ನು ಮತ್ತೊಬ್ಬರ ಬಾಣ ಚಚ್ಚಿ ಹಾಕುತ್ತಿತ್ತು. ಶ್ರೀರಾಮ ರಾವಣರು ಆಯಾಸಗೊಳ್ಳದೆ ವಿವಿಧ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾ ಬಿಲ್ಲುಗಳನ್ನು ಒಂದು ಕೈಯಿಂದ ಮತ್ತೊಂದು ಕೈಗೆ ಬದಲಾಯಿಸುತ್ತಾ ಹೋರಾಡಿದರು. ಮದ್ದಾನೆಗಳಂತೆ ಜಯಗೈಯುತ್ತಾ ಪರಸ್ಪರ ಕಾದಾಡಿದರು. ಗೂಳಿಗಳು ಒಮ್ಮೆ ಏಟು ತಿಂದು ತಡವರಿಸಿದರೂ ಮತ್ತೆ ಚೇತರಿಸಿಕೊಂಡು ಎದುರಾಳಿಯನ್ನು ಹೆಚ್ಚು ರಭಸದಿಂದ ಗುದ್ದುವಂತೆ ಯುದ್ಧ ಮಾಡಿದರು. ರೋಷಾವಿಷ್ಟರಾದ ಅವರ ಸಂಗ್ರಾಮ ಅದ್ಭುತವಾಗಿತ್ತು, ರೋಮಾಂಚಕಾರಿಯಾಗಿತ್ತು. ಇಬ್ಬರು ಪರಸ್ಪರರನ್ನು ಕೊಲ್ಲಬೇಕೆಂದು ಹೋರಾಡಿದರು. ಒಬ್ಬರನ್ನೊಬ್ಬರು ಕ್ರೋಧದಿಂದ ನೋಡುತ್ತಾ ಎದುರಾಳಿಯ ಮೇಲೆ ಏರಿ ಹೋದರು. ಛಲದಿಂದ ಭೀಕರ ರೂಪ ಹೊಂದಿದರು. ಯುದ್ಧದಲ್ಲಿ ರಥವನ್ನು ನಡೆಸುವುದು ಒಂದು ವೈಶಿಷ್ಟ್ಯ. ಸಾರಥಿಗಳ ನೈಪುಣ್ಯದಿಂದ ಮಂಡಲ, ವೀಥಿ ಮುಂತಾದ ವಿಶೇಷ ಗತಿಗಳನ್ನು ಪ್ರಯೋಗಿಸುತ್ತಾ ಯುದ್ಧವಾಡಿದರು.
ಪರಸ್ಪರ ನೇರವಾಗಿ ನಿಂತು ಹಣಾಹಣಿ ಹೊಡೆದಾಡಿ ಹೆಣಗಿದರು. ಶ್ರೀರಾಮನು ರಾವಣನ ಕುದುರೆಗಳನ್ನು ಹಿಮ್ಮೆಟ್ಟಿಸಿದನು. ರಾವಣನು ಮಾತಲಿಯನ್ನು ಗಾಯಗೊಳಿಸಿದನು. ಅವರು ಪರಸ್ಪರ ಪ್ರಯೋಗಿಸುತ್ತಿದ್ದ ಗದೆಗಳ ಪರಿಘಗಳ ಝೇಂಕಾರ ಇಡೀ ಲೋಕದಲ್ಲಿ ಪ್ರತಿಧ್ವನಿಸುತ್ತಿತ್ತು. ಅವರ ಅಸ್ತ್ರಗಳು ದೂರದಲ್ಲಿದ್ದ ಸಮುದ್ರಗಳಿಗೆ ಬಿದ್ದು ಅಲೆಗಳನ್ನು ನಿರ್ಮಿಸುತ್ತಿದ್ದವು. ಗಿರಿ ಶಿಖರಗಳನ್ನು ಅಪ್ಪಳಿಸಿ ಕುಟ್ಟಿ ಪುಡಿ ಮಾಡುತ್ತಿದ್ದವು. ಕಾಡಿನಲ್ಲಿ ಮರಗಳು ಲಟಲಟನೆ ಮುರಿದು ಬಿದ್ದವು. ದೇವಾದಿ ಗಂಧರ್ವರು, ಆಹಾ, ಯುದ್ಧವೆಂದರೆ ಇದಲ್ಲವೇ? ಈ ಯುದ್ಧಕ್ಕೆ ಸಾಟಿಯಾದ ಯುದ್ಧ ಇದುವರೆಗೂ ನಡೆದಿಲ್ಲ, ಮುಂದೆ ನಡೆಯುವುದೂ ಇಲ್ಲ. ಆಕಾಶಕ್ಕೆ ಆಕಾಶವೇ ಸಾಟಿ, ಸಮುದ್ರಕ್ಕೆ ಸಮುದ್ರವೇ ಸಾಟಿ. ಹಾಗೆಯೇ ರಾಮ ರಾವಣರ ಯುದ್ಧಕ್ಕೆ ರಾಮ ರಾವಣರ ಯುದ್ಧವೇ ಸಾಟಿಯೇ ಹೊರತು ಬೇರೊಂದಿಲ್ಲ ಎಂದು ಬಣ್ಣಿಸಿದರು. ಶ್ರೀರಾಮನು ನಿಶಿತಾಸ್ತ್ರವನ್ನು ಪ್ರಯೋಗಿಸಿ ರಾವಣನ ತಲೆಯನ್ನು ಕತ್ತರಿಸಿ ಹಾಕಿದನು. ಆದರೆ ಏನಾಶ್ಚರ್ಯ, ರಾವಣನಿಗೆ ಮತ್ತೊಂದು ತಲೆ ಹುಟ್ಟಿಕೊಂಡಿತು. ಶ್ರೀರಾಮನು ಮತ್ತೊಂದು ಅಸ್ತ್ರವನ್ನು ಪ್ರಯೋಗಿಸಿ ಆ ತಲೆಯನ್ನು ತುಂಡರಿಸಿದನು. ಪುನಃ ಅದೇ ಕತೆ, ಬೇರೊಂದು ತಲೆ ಉದ್ಭವಿಸಿತು. ಶ್ರೀರಾಮನು ಎಷ್ಟು ಬಾರಿ ರಾವಣನ ತಲೆಯನ್ನು ಕತ್ತರಿಸಿದರೂ ಮತ್ತೆ ಮತ್ತೆ ಹೊಸ ಹೊಸ ತಲೆಗಳು ಹುಟ್ಟುತ್ತಲೇ ಇದ್ದವು. ಶ್ರೀರಾಮನಿಗೆ ಚಿಂತೆಯಾಯಿತು. ಇದೇನು ಹೀಗೆ? ನನ್ನ ಅಸ್ತ್ರಗಳಲ್ಲಿ ಸತ್ವ ಕಮ್ಮಿಯಾಯಿತೆ? ಅಥವಾ ಈ ರಾವಣನಿಗೆ ಮರಣವೇ ಇಲ್ಲವೇ? ಯಾವ ಅಸ್ತ್ರಗಳಿಂದ ಖರ, ದೂಷಣ, ವಾಲಿ ಮೊದಲಾದ ಮಹಾಪರಾಕ್ರಮಿಗಳನ್ನು ಆಹುತಿ ತೆಗೆದುಕೊಂಡಿರುವೆನು, ಆ ಅಸ್ತ್ರಗಳು ಇಂದು ವಿಫಲವಾಗಲು ಏನು ಕಾರಣ ಎಂದು ಚಿಂತಿಸಿದನು. ಆಗ ಮಾತಲಿಯು, ಶ್ರೀರಾಮ, ಹೀಗೇಕೆ ಕಂಗೆಟ್ಟಿದ್ದೀಯೇ? ರಾವಣನ ಕೊನೆಗಳಿಗೆ ಸಮೀಪಿಸಿದೆ. ಈಗ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸು. ರಾವಣನ ಎದೆಗೆ ಗುರಿಯಿಟ್ಟು ಹೊಡೆ, ತಡ ಮಾಡಬೇಡ ಎಂದನು. ಆಗ ಶ್ರೀರಾಮನು ಬ್ರಹ್ಮಾಸ್ತ್ರವನ್ನು ಹೆರಿದನು. ಅದನ್ನು ಮಹಾ ತಪಸ್ವಿಗಳಾದ ಅಗಸ್ತ್ಯರೇ ಶ್ರೀರಾಮನಿಗೆ ಕೊಟ್ಟಿದ್ದರು. ಅದನ್ನು ಬ್ರಹ್ಮದೇವರು ಸೃಷ್ಟಿಸಿದ್ದರು. ಮೂರು ಲೋಕಗಳನ್ನು ಜಯಿಸಿದ್ದ ಇಂದ್ರನು ಅದನ್ನು ಪ್ರಯೋಗಿಸಿದ್ದನು. ಆ ಬ್ರಹ್ಮಾಸ್ತ್ರದ ಪಂಖಗಳಲ್ಲಿ ವಾಯುದೇವನು, ಅಲುಗಿನಲ್ಲಿ ಸೂರ್ಯನು, ಅಗ್ನಿಯೂ ಇರುವರು. ಆ ಮಹಾಸ್ತ್ರವು ಸರ್ವಭೂತಗಳ ತೇಜಸ್ಸನ್ನು ಹೊಂದಿ ಸೂರ್ಯನಂತೆ ಪ್ರಕಾಶಮಾನವಾಗಿತ್ತು. ಸರ್ಪದಂತೆ ಕಿಡಿಯುಗುಳುತ್ತಿತ್ತು. ತೀಕ್ಷ್ಣವಾದ ವೇಗವುಳ್ಳದ್ದಾಗಿತ್ತು. ಪರ್ವತಗಳನ್ನು ಕುಟ್ಟಿ ಪುಡಿ ಮಾಡುವ ಸಾಮರ್ಥ್ಯ ಅದಕ್ಕಿತ್ತು. ಅದು ವಜ್ರಾಯುಧದಂತೆ ಇತ್ತು. ಲೋಕದಲ್ಲಿರುವ ಅಸ್ತ್ರಗಳಲ್ಲಿ ಅತ್ಯಂತ ಪ್ರಬಲವಾದ ಅಸ್ತ್ರ ಅದು. ಶ್ರೀರಾಮನು ಆ ಮಹಾ ಅಸ್ತ್ರವನ್ನು ಹಿರಿದು ಅಭಿಮಂತ್ರಿಸಿ ಧನುಸ್ಸಿಗೆ ಹೊಡೆದನು. ಅದನ್ನು ನೋಡಿ ಇಡೀ ಲೋಕವೇ ತಲ್ಲಣಗೊಂಡಿತು. ಶ್ರೀರಾಮನು ಕ್ರೋಧದಿಂದ ಧನುಸ್ಸನ್ನು ಜಗ್ಗಿ ತನ್ನ ಶಕ್ತಿಯನ್ನೆಲ್ಲ ವಿನಿಯೋಗಿಸಿ ಬ್ರಹ್ಮಾಸ್ತ್ರವನ್ನು ರಾವಣನ ಮೇಲೆ ಪ್ರಯೋಗಿಸಿದನು. ಇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದಂತೆ ಆ ಬ್ರಹ್ಮಾಸ್ತ್ರವು ರಾವಣನ ಎದೆಗೆ ಬಂದು ಬಡಿಯಿತು.
ರಾವಣನ ಎದೆ ಬಿರಿದು ಹೋಯಿತು. ರಾವಣನ ಕೈಯಿಂದ ಧನಸ್ಸು ಜಾರಿತು. ತಲೆ ಓರೆಯಾಯಿತು. ನಾಲಿಗೆ ಹೊರಚಾಚಿತು. ಕಣ್ಣು ಗುಡ್ಡೆ ಮೇಲೆ ಹೋಗಿ ಸಿಕ್ಕಿ ಹಾಕಿಕೊಂಡಿತು. ರಕ್ತಧಾರೆ ಜಲಪಾತದಂತೆ ಕೆಳಗೆ ಸುರಿಯಲಾರಂಭಿಸಿತು. ರಾವಣನು ಗತಪ್ರಾಣನಾಗಿ ಕೆಳಗೆ ಬಿದ್ದನು. ರಾವಣನ ಎದೆಯನ್ನು ಸೀಳಿ ಅವನ ಪ್ರಾಣವನ್ನು ಹಾರಿಸಿ ಆ ಬ್ರಹ್ಮಾಸ್ತ್ರವು ಪುನಃ ಶ್ರೀರಾಮನ ಬತ್ತಳಿಕೆಯನ್ನು ಬಂದು ಸೇರಿತು. ಕೂಡಲೇ ಸಮಸ್ತ ವಾನರರು ಉಘೇ ಉಘೇ ಎಂದು ಕೂಗತೊಡಗಿದರು. ಜಯಘೋಷ ಹಾಕಿದರು. ಆಕಾಶದಿಂದ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ಅಧರ್ಮ ಅಪಜಯ ಹೊಂದಿತು, ಧರ್ಮಕ್ಕೆ ಜಯವಾಯಿತು ಎಂದು ಹರ್ಷದ ಉದ್ಗಾರ ಮಾಡಿದರು. ರಾವಣೇಶ್ವರನು ಮರಣ ಹೊಂದಿದ ಕೂಡಲೇ ಇತರ ರಾಕ್ಷಸರು ದಿಗ್ಭ್ರಾಂತರಾದರು. ನಾವು ಸೋತೆವು, ಇನ್ನು ಯುದ್ಧ ಮಾಡುವುದರಲ್ಲಿ ಅರ್ಥವಿಲ್ಲ ಎಂದು ಯುದ್ಧವನ್ನು ನಿಲ್ಲಿಸಿದರು. ಶ್ರೀರಾಮನಿಗೆ ಶರಣಾಗತರಾದರು. ವಿಭೀಷಣನಿಗೆ ರಾವಣನ ಮರಣದಿಂದ ಬಹಳ ದುಃಖವಾಯಿತು. ರಾವಣೇಶ್ವರನು ಎಷ್ಟೇ ಕೆಟ್ಟವನಾದರೂ ವಿಭೀಷಣನಿಗೆ ಅಣ್ಣನಲ್ಲವೇ? ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ವಿಭೀಷಣನನ್ನು ಕುರಿತು ಶ್ರೀರಾಮನು, ವಿಭೀಷಣ, ನೀನು ಈಗ ಶೋಕಿಸುವುದು ಸರಿಯಲ್ಲ. ರಾವಣನು ಯುದ್ಧದಲ್ಲಿ ಹೋರಾಡಿ ವೀರ ಸ್ವರ್ಗವನ್ನು ಪಡೆದಿದ್ದಾನೆ. ಎಷ್ಟೇ ಕೆಟ್ಟವನಾದರೂ ರಣರಂಗದಲ್ಲಿ ಪರಾಕ್ರಮದಿಂದ ಹೋರಾಡಿದ್ದಾನೆ. ಹೇಡಿಯಂತೆ ಅರಮನೆಯಲ್ಲಿ ಬಚ್ಚಿಟ್ಟುಕೊಳ್ಳಲಿಲ್ಲ. ಅದನ್ನು ಮೆಚ್ಚಲೇಬೇಕು. ನೀನು ಲಂಕೆಗೆ ಹೋಗಿ ರಾವಣೇಶ್ವರನ ಶವ ಸಂಸ್ಕಾರಕ್ಕೆ ಏರ್ಪಾಡು ಮಾಡು. ಈಗ ರಾವಣನು ಸತ್ತು ಹೋಗಿರುವುದರಿಂದ ನಾವು ಅವನೊಡನೆ ದ್ವೇಷ ಸಾಧಿಸಬಾರದು. ದ್ವೇಷ, ಅಸೂಯೆ, ಕೋಪ, ತಾಪಗಳು ಕಂಡರಿಯದ ಲೋಕಕ್ಕೆ ಅವನು ಹೋಗಿದ್ದಾನೆ. ಈಗ ಅವನು ನನಗೂ ಸೋದರ ಸಮಾನ. ಆದ್ದರಿಂದ ನೀನು ಈಗಲೇ ರಾವಣನ ಅರಮನೆಗೆ ಹೋಗು. ರಾವಣನ ಪತ್ನಿಯರನ್ನು, ಮಕ್ಕಳು ಮೊಮ್ಮಕ್ಕಳನ್ನು ಸಮಾಧಾನಪಡಿಸು. ಇನ್ನು ಮುಂದೆ ನೀನು ರಾಜನಾಗುವೆ ಎಂದು ತಿಳಿದು ಅವರಿಗೆ ಹೆದರಿಕೆಯಾಗಬಹುದು. ರಾವಣನ ಮೇಲಿನ ದ್ವೇಷದಿಂದ ಅವರನ್ನು ತೊಂದರೆಗೆ ಗುರಿಪಡಿಸುವೆ ಎಂದು ಅವರು ಚಿಂತಿತರಾಗಬಹುದು. ನೀನು ಅವರ ಬಳಿಗೆ ಹೋಗಿ ಅವರಿಗೆ ಧೈರ್ಯವನ್ನು ಹೇಳು. ನಿನ್ನ ರಾಜ್ಯಭಾರದಿಂದ ಅವರಿಗೆ ಸ್ವಲ್ಪವೂ ತೊಂದರೆಯಾಗದು ಎಂದು ಮಾತು ಕೊಡು. ಸತ್ಯದಿಂದ ಧರ್ಮದಿಂದ ರಾಜ್ಯವಾಳುತ್ತೇನೆ ಎಂದು ಭರವಸೆ ನೀಡು. ವೀರರಿಗೆ ಉಚಿತವಾದ ರೀತಿಯಲ್ಲಿ ರಾವಣನ ಶವಸಂಸ್ಕಾರಗಳನ್ನು ನಡೆಸು ಎಂದು ಹೇಳಿದನು. ವಿಭೀಷಣನು ಸ್ವಲ್ಪ ಸಮಾಧಾನ ತಂದುಕೊಂಡನು. ಶ್ರೀರಾಮನು ಹೇಳಿದಂತೆ ನಡೆಯಲು ನಿಶ್ಚಯಿಸಿದನು. ಅರಮನೆಗೆ ಹೋಗಿ ಮಂಡೋದರಿ ಮೊದಲಾದ ರಾವಣನ ಪತ್ನಿಯರನ್ನು ಕಂಡನು. ಪತಿಯ ಮರಣದಿಂದ ದಿಗ್ಮೂಢರಾಗಿದ್ದ ಅವರಿಗೆ ಸಮಯೋಚಿತವಾಗಿ ಸಮಾಧಾನದ ಮಾತುಗಳನ್ನು ಆಡಿದನು. ರಾವಣನ ಶವಸಂಸ್ಕಾರವನ್ನು ಅತ್ಯಂತ ವೈಭವದಿಂದ ನಡೆಸಿದನು. ಅನಂತರ ಶ್ರೀರಾಮನು ಹನುಮಂತನನ್ನು ಕುರಿತು, ಹನುಮಂತ, ನೀನು ಈಗಲೇ ಅಶೋಕವನಕ್ಕೆ ಹೋಗು. ಸೀತಾದೇವಿಯನ್ನು ಕಂಡು ರಾವಣನು ನನ್ನಿಂದ ಹತನಾದ ಸಂಗತಿಯನ್ನು ತಿಳಿಸು. ಆಕೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದನು. ಹನುಮಂತನು ಹಾಗೆಯೇ ಆಗಲಿ ಎಂದು ಅಶೋಕವನಕ್ಕೆ ಹಾರಿದನು. ಸೀತಾದೇವಿಯನ್ನು ಕಂಡು ನಮಸ್ಕರಿಸಿದನು. ನಂತರ, ತಾಯಿ, ನನ್ನ ಗುರುತು ಸಿಕ್ಕಿತೆ? ನಾನು ಹನುಮಂತ. ಹಿಂದೆ ಶ್ರೀರಾಮರ ಸಂದೇಶವನ್ನು ತಂದಿದ್ದೆ. ಈಗ ಬಹಳ ಶುಭಕರವಾದ ವಾರ್ತೆಯನ್ನು ತಂದಿದ್ದೇನೆ. ಶ್ರೀರಾಮಚಂದ್ರ ಪ್ರಭುವು ರಾವಣನೊಡನೆ ಯುದ್ಧ ನಡೆಸಿದರು. ಘೋರವಾದ ಈ ಯುದ್ಧದಲ್ಲಿ ರಾವಣೇಶ್ವರನು ಸತ್ತು ಹೋದನು. ರಾಕ್ಷಸರು ಸೋತು ಶರಣಾಗತರಾದರು. ಶ್ರೀರಾಮಚಂದ್ರನು ತಮ್ಮನ್ನು ಕರೆದುಕೊಂಡು ಬರುವಂತೆ ತಿಳಿಸಿದ್ದಾರೆ. ತಾವು ನನ್ನೊಡನೆ ಬರುವುದು ಎಂದನು. ಈ ಸಂತೋಷದ ಸುದ್ದಿಯನ್ನು ಕೇಳಿ ಸೀತೆ ಆನಂದ ಆಶ್ಚರ್ಯಗಳಿಂದ ದಿಗ್ಭ್ರಮೆಗೊಂಡಳು. ಹರ್ಷ ಉನ್ಮಾದವನ್ನು ತಡೆಯಲಾರದೆ ಮೂರ್ಛೆ ಹೋದಳು. ಸ್ವಲ್ಪ ಹೊತ್ತಿನ ನಂತರ ಚೇತರಿಸಿಕೊಂಡು, ಹನುಮಂತ, ಎಷ್ಟು ಸಂತೋಷದ ಸುದ್ದಿಯನ್ನು ತಂದಿರುವೆ! ಆಹಾ, ನನ್ನ ಭಾಗ್ಯ ಉದಯವಾಯಿತು. ಶ್ರೀರಾಮನು ರಾವಣನನ್ನು ಸಂಹರಿಸಿದ. ನಿಜವಾಗಿಯೂ ನನ್ನ ಪುಣ್ಯಕ್ಕೆ ಎಣೆಯೇ ಇಲ್ಲ ಎನ್ನುತ್ತಾ ಮತ್ತೊಮ್ಮೆ ಸಂತೋಷವನ್ನು ತಾಳಲಾರದೆ ಮೂರ್ಛೆ ಹೋದಳು. ತನಗೆ ಮುಂದೆ ಕಾದಿರುವ ಶುಭ ದಿನಗಳನ್ನು ಊಹಿಸಿಕೊಂಡು ಮುಗುಳ್ನಕ್ಕಳು. ಹಿಂದೆ ಅನುಭವಿಸಿದ ಸಂಕಷ್ಟಗಳನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತಳು. ಮತ್ತೆ ಸಮಾಧಾನ ತಂದುಕೊಂಡಳು. ಶ್ರೀರಾಮನನ್ನು ನೋಡಲು ಸಂಭ್ರಮದಿಂದ ಹನುಮಂತನ ಹಿಂದೆ ಹೊರಟಳು. ಇಬ್ಬರು ಶ್ರೀರಾಮನ ಸಮೀಪಕ್ಕೆ ಬಂದರು. ಶ್ರೀರಾಮನು ಸೀತಾದೇವಿಯನ್ನು, ಸೀತಾದೇವಿಯು ಶ್ರೀರಾಮನನ್ನು ನೋಡಿದರು. ಇಬ್ಬರ ಕಣ್ಣಿನಲ್ಲೂ ಆನಂದ, ಆದರ ಸಂಭ್ರಮಗಳು ಕುಣಿಯುತ್ತಿದ್ದವು. ತಮ್ಮನ್ನು ದೀರ್ಘಕಾಲ ಅಗಲಿಸಿದ್ದ ವಿಧಿಯನ್ನು ನೆನೆದು ಕಣ್ಣೀರಿಟ್ಟರು. ಶ್ರೀರಾಮನ ಕಣ್ಣಿನ ಅಶ್ರುಗಳು ಅಕ್ಷತೆಯಂತೆ ಅವಳ ಮೇಲೆ ಬಿದ್ದವು. ಎಂತಹವರಿಗೂ ಹರ್ಷ ಮತ್ತು ದುಃಖದ ಅನುಭವಗಳು ಒಟ್ಟಿಗೆ ಉಂಟಾಗುವ ದೃಶ್ಯವದು. ಇದ್ದಕ್ಕಿದ್ದಂತೆ ಶ್ರೀರಾಮನು ಸೀತಾದೇವಿಯನ್ನು ಕುರಿತು, ಸೀತೆ, ನೀನು ಇದುವರೆಗೆ ಪರಪುರುಷನ ಮನೆಯಲ್ಲಿ ಇದ್ದೆ. ಆದ್ದರಿಂದ ನಿನ್ನ ಪಾತಿವೃತ್ಯಕ್ಕೆ ಧಕ್ಕೆಯಾಗಿಲ್ಲವೆಂದು ಇತರರಿಗೆ ತಿಳಿಯುವುದು ಹೇಗೆ ಎಂದು ಕೇಳಿದನು. ಈ ಮಾತನ್ನು ಕೇಳಿ ಲಕ್ಷ್ಮಣನಿಗೂ ಹನುಮಂತ, ಸುಗ್ರೀವ ಮೊದಲಾದ ವಾನರ ನಾಯಕರಿಗೂ ಸಿಡಿಲು ಬಡಿದಂತೆ ಆಯಿತು. ಹಾ, ಸೀತಾದೇವಿಯ ಶೀಲದ ಬಗ್ಗೆ ಶಂಕೆಯೇ ಎಂದು ಉದ್ಗಾರ ಮಾಡಿದರು. ಆದರೆ ಶ್ರೀರಾಮನಿಗೆ ಸೀತಾದೇವಿಯ ಶೀಲದ ಬಗ್ಗೆ ಕೊಂಚವೂ ಅಪನಂಬಿಕೆ ಇರಲಿಲ್ಲ.
ಅವಳ ಪಾವಿತ್ರ್ಯವನ್ನು ಎಲ್ಲರಿಗೂ ತಿಳಿಯಪಡಿಸುವುದು ಶ್ರೀರಾಮನ ಉದ್ದೇಶವಾಗಿತ್ತು. ಇದು ಸೀತಾದೇವಿಗೆ ಮಾತ್ರ ತಿಳಿಯಿತು. ಅವಳು ಸ್ವಲ್ಪವೂ ವಿಚಲಿತಳಾಗಲಿಲ್ಲ. ಆಕೆ ಶ್ರೀರಾಮನನ್ನು ಕುರಿತು, ಪ್ರಭು, ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದು ನನಗೆ ಗೊತ್ತು. ಆದ್ದರಿಂದ ನನಗೆ ಸ್ವಲ್ಪವೂ ದುಃಖವಿಲ್ಲ. ಜನರಿಗೆ ನನ್ನ ಶೀಲದ ಬಗ್ಗೆ ಅಪನಂಬಿಕೆ ಇರಲಿ ಇಲ್ಲದಿರಲಿ, ನಾನು ಮಾತ್ರ ನನ್ನ ಪರಿಶುದ್ಧತೆಯನ್ನು ದೃಢಪಡಿಸುತ್ತೇನೆ. ಇದು ನನ್ನ ಕರ್ತವ್ಯವೂ ಹೌದು ಎಂದು ಹೇಳಿ ಲಕ್ಷ್ಮಣನ ಕಡೆ ತಿರುಗಿದಳು. ಲಕ್ಷ್ಮಣ, ಒಂದು ಅಗ್ನಿಕುಂಡವನ್ನು ನಿರ್ಮಿಸು ಎಂದು ಹೇಳಿದಳು. ಆಕೆಯ ಸಂಕಲ್ಪವನ್ನು ಕೇಳಿ ವಾನರ ನಾಯಕರು ಆಶ್ಚರ್ಯಚಕಿತರಾದರು. ಅಯ್ಯೋ, ಸೀತಾದೇವಿ ಅಗ್ನಿಪ್ರವೇಶ ಮಾಡುವರೆ? ನಾವು ಆಕೆಯನ್ನು ಸೆರೆಯಿಂದ ಬಿಡಿಸಿದುದು ವ್ಯರ್ಥವಾಯಿತೆ. ನಾವು ಯುದ್ಧದಲ್ಲಿ ಕಾದಾಡಿದುದೆಲ್ಲ ನಿಷ್ಫಲವಾಯಿತಲ್ಲ. ಸೀತೆ ಅಗ್ನಿಪ್ರವೇಶ ಮಾಡಿದರೆ ಏನು ಗತಿ ಎಂದು ದುಃಖಿಸಿದರು. ಲಕ್ಷ್ಮಣನು ದುಃಖದಿಂದ ಭಾರವಾದ ಹೃದಯವನ್ನು ಹೊತ್ತು ದೊಡ್ಡದಾದ ಅಗ್ನಿಕುಂಡವನ್ನು ಕಟ್ಟಿದನು. ಗಂಧ ಮೊದಲಾದ ಉತ್ತಮ ಮರಗಳ ತುಂಡುಗಳನ್ನು ಇಟ್ಟು ಬೆಂಕಿಯನ್ನು ಹತ್ತಿಸಿದನು. ಕೂಡಲೇ ಅಗ್ನಿಯು ಎಲ್ಲ ದಿಕ್ಕುಗಳಿಗೆ ವ್ಯಾಪಿಸಿತು. ಧಗ ಧಗನೆ ಉರಿಯುತ್ತಿದ್ದ ಆ ಬೆಂಕಿಯ ಬಳಿ ಸೀತೆ ನಿಂತಳು. ಎಲ್ಲರೂ ಉಸಿರನ್ನು ಬಿಗಿಹಿಡಿದು ಅತ್ತ ಕಡೆಯೇ ನೋಡುತ್ತಿದ್ದರು. ಸೀತಾದೇವಿಯು ಕೈಮುಗಿದುಕೊಂಡು ತಲೆ ಎತ್ತಿ ಆಕಾಶದ ಕಡೆಗೆ ನೋಡಿದಳು. ದೇವತೆಗಳನ್ನು ಉದ್ದೇಶಿಸಿ, ಬ್ರಹ್ಮಾದಿ ದೇವತೆಗಳೇ, ನಿಮಗೆ ನಮಸ್ಕಾರ. ನಾನು ಬಹಳ ಕಾಲ ನನ್ನ ಪತಿಯಿಂದ ಅಗಲಿದ್ದೆ, ಪರಪುರುಷನ ಮನೆಯಲ್ಲಿ ಇದ್ದೆ. ವಿಧಿ ನನ್ನ ಹಣೆಯಲ್ಲಿ ಈ ರೀತಿ ಬರೆದಿದ್ದುದರಿಂದ ನಾನು ಅದರಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಆದರೆ ಈ ದೀರ್ಘಕಾಲದ ಅವಧಿಯಲ್ಲಿ ನಾನು ಕಾಯ ವಾಚ ಮನಸ ನನ್ನ ಪತಿಯಾದ ಪ್ರಭು ಶ್ರೀರಾಮಚಂದ್ರನ ಸ್ಮರಣೆಯನ್ನೇ ಮಾಡುತ್ತಿದ್ದೆ. ಹಗಲಿರುಳು ನನ್ನ ಮನಸ್ಸು ನನ್ನ ಪ್ರಭುವಿನ ಧ್ಯಾನದಲ್ಲಿ ನೆಟ್ಟಿತ್ತು. ನನ್ನ ಹೃದಯದಲ್ಲಿ ಪ್ರಭು ಶ್ರೀರಾಮನ ನಾಮ ಅಂಕಿತವಾಗಿದೆ. ನನ್ನ ಶೀಲದಲ್ಲಿ ಕೊಂಚವೂ ದೋಷವಿಲ್ಲ ಎಂಬ ಮಾತು ನಿಜವಾದರೆ ಈ ಅಗ್ನಿದೇವನು ನನ್ನನ್ನು ರಕ್ಷಿಸಲಿ ಎಂದು ಹೇಳುತ್ತಾ ಅಗ್ನಿಕುಂಡವನ್ನು ಪ್ರದಕ್ಷಿಣೆ ಮಾಡಿ ಕುಂಡದೊಳಗೆ ಹಾರಿದಳು. ವಾನರರೆಲ್ಲ ಅಯ್ಯೋ ಎಂದು ಚೀರಿದರು. ಮರುಕ್ಷಣವೇ ದೇದೀಪ್ಯಮಾನನಾದ ಭಗವಾನ್ ಅಗ್ನಿದೇವನು ಸೀತಾದೇವಿಯನ್ನು ಮಗುವಿನಂತೆ ಎರಡೂ ಕೈಗಳಿಂದಲೂ ಎತ್ತಿಕೊಂಡು ಪ್ರತ್ಯಕ್ಷನಾದನು. ಸೀತಾದೇವಿಗೆ ಸ್ವಲ್ಪವೂ ತೊಂದರೆಯಾಗಲಿಲ್ಲ. ಬದಲು ಅವಳ ಕಾಂತಿ ಇಮ್ಮಡಿಸಿತ್ತು. ಆಕೆ ಮೊದಲಿಗಿಂತ ಹೆಚ್ಚು ಕಂಗೊಳಿಸುತ್ತಿದ್ದಳು. ನಗು ನಗುತ್ತಾ ಇದ್ದ ಸೀತಾದೇವಿಯನ್ನು ಅಗ್ನಿದೇವನು ಶ್ರೀರಾಮಚಂದ್ರನಿಗೆ ಒಪ್ಪಿಸುತ್ತಾ, ಶ್ರೀರಾಮ, ಸೀತಾದೇವಿ ಅತ್ಯಂತ ಪರಿಶುದ್ಧಳು.
ಆಕೆಯ ಶೀಲವನ್ನು ಯಾರೂ ಶಂಕಿಸುವ ಹಾಗಿಲ್ಲ. ಹಾಗೆ ಮಾಡುವುದು ಮಹಾಪಾಪ. ಇಗೋ, ಸೀತೆಯನ್ನು ಒಪ್ಪಿಸಿಕೋ ಎಂದನು. ಕೂಡಲೇ ಇಂದ್ರಾದಿ ದೇವತೆಗಳು ಪ್ರತ್ಯಕ್ಷರಾದರು. ಸೀತಾದೇವಿಯ ಪಾವಿತ್ರ್ಯವನ್ನು ಕೊಂಡಾಡಿದರು. ಶ್ರೀರಾಮ ಸೀತಾದೇವಿಯರನ್ನು ಹಾಡಿ ಹೊಗಳಿ ಹರಸಿದರು. ಎಲ್ಲ ವಾನರರು ಮತ್ತೊಮ್ಮೆ ಜಯಕಾರ ಮಾಡಿದರು. ಶ್ರೀರಾಮನು ಎಲ್ಲ ಕಪಿವೀರರನ್ನು ಸೇರಿಸಿದನು. ಸೀತೆಯನ್ನು ಹುಡುಕುವ ಕಾರ್ಯದಲ್ಲಿ, ರಾವಣನನ್ನು ಸಂಹರಿಸುವುದರಲ್ಲಿ, ತಾನು ಮತ್ತು ಸೀತೆ ಮತ್ತೆ ಒಂದುಗೂಡುವುದರಲ್ಲಿ ತನಗೆ ಸಹಕಾರ ನೀಡಿದ ವಾನರರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದನು. ಇಂದ್ರನನ್ನು ಪ್ರಾರ್ಥಿಸಿಕೊಂಡು ಸತ್ತು ಹೋಗಿದ್ದ ಕಪಿ ಸೈನಿಕರೆಲ್ಲರನ್ನೂ ಪುನಃ ಬದುಕುವಂತೆ ಮಾಡಿದನು. ಅನಂತರ ಶ್ರೀರಾಮನು, ವಿಭೀಷಣ, ಇನ್ನು ನನ್ನ ಇಲ್ಲಿಯ ಕೆಲಸ ಮುಗಿಯಿತು. ನಿನಗೆ ರಾಜ್ಯಾಭಿಷೇಕವಾದ ನಂತರ ನಾನು ಅಯೋಧ್ಯೆಗೆ ಹೊರಡುತ್ತೇನೆ. 14 ವರ್ಷಗಳಾದ ಕೂಡಲೇ ಅಯೋಧ್ಯೆಗೆ ಹಿಂದಿರುಗುತ್ತೇನೆ ಎಂದು ಭರತನಿಗೆ ಮಾತು ಕೊಟ್ಟಿದ್ದೇನೆ. 14 ವರ್ಷದ ಅವಧಿ ಮುಗಿಯುತ್ತಾ ಬಂದಿದೆ. ಭರತನು ನನ್ನನ್ನು ಕಾಣದೆ ಇನ್ನೆಷ್ಟು ಹಂಬಲಿಸುವನು. ಆದ್ದರಿಂದ ನಾನು ಬೇಗನೆ ಹೊರಡಬೇಕಾಗಿದೆ ಎಂದನು. ಈ ರೀತಿಯಾಗಿ ರಾಮ ರಾವಣನ ಯುದ್ಧವು ಮುಗಿದು ರಾವಣನ ಸಂಹಾರವಾಗಿ ರಾಮ ಮತ್ತು ಸೀತೆಯರು ಪುನಃ ಒಂದುಗೂಡುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ಸೀತೆಯ ಪಾತಿವೃತ್ಯವನ್ನು ಪರೀಕ್ಷೆ ಮಾಡಿದುದು ಸರಿಯೇ, ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದುದು ಸರಿಯೇ ಎಂಬುದು ಅನೇಕರ ತರ್ಕ. ಆದರೆ ನೆನಪಿರಲಿ, ಶ್ರೀರಾಮನಿಗೆ ಸೀತೆಯ ಪಾವಿತ್ರ್ಯತೆಯ ಬಗ್ಗೆ ಸ್ವಲ್ಪವೂ ಸಂದೇಹವಿರಲಿಲ್ಲ. ಆದರೆ ಲೋಕವು ಹಾಗಿರುವುದಿಲ್ಲವಲ್ಲ. ಪತಿ ಪತ್ನಿಯರು ದೂರವಿದ್ದರೆಂದರೆ ಈ ಲೋಕದ ಯಾವ ವ್ಯಕ್ತಿಯೂ ಕೂಡ ಪತಿಯ ಶೀಲವನ್ನು ಸಂದೇಹಿಸುವನೋ ಇಲ್ಲವೋ, ಆದರೆ ಪತ್ನಿಯ ಶೀಲವನ್ನು ಖಂಡಿತವಾಗಿಯೂ ಸಂದೇಹಿಸುತ್ತಾರೆ. ಆ ಕಾರಣದಿಂದಾಗಿ ಜಗತ್ತಿನ ಲೋಕದ ರೂಢಿಯಂತೆ ಸ್ತ್ರೀಯಾದವಳು ಎಲ್ಲ ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತದೆ. ಲೋಕ ರೂಢಿಯೇ ಆಗಿದೆ. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನು ಸೀತೆಯಲ್ಲಿ ಅದೆಷ್ಟೇ ಪ್ರೇಮವನ್ನು ಹೊಂದಿದ್ದರು, ಆಕೆ ಮುಂದೆ ಲೋಕಾಪವಾದಕ್ಕೆ ಗುರಿಯಾಗಬಾರದು ಎಂಬ ಕಾರಣದಿಂದಾಗಿ ಶ್ರೀರಾಮನು ಅವಳ ವಿಚಾರದಲ್ಲಿ ಕಾಳಜಿ ವಹಿಸುತ್ತಾನೆ. ಆಕೆಯ ಪಾತಿವೃತ್ಯದ ಸ್ಪಷ್ಟ ಅರಿವು ಶ್ರೀರಾಮಚಂದ್ರನಿಗೆ ಇರುತ್ತದೆ. ಆ ಕಾರಣದಿಂದಾಗಿ ನಿಜವಾಗಿಯೂ ಸೀತೆ ಅಲ್ಲಿ ಅಗ್ನಿಯನ್ನು ಪ್ರವೇಶಿಸಿದ್ದಳು, ಅದು ಆಗಿನ ಕಾಲದ ಆಚಾರ ವಿಚಾರಗಳಾಗುತ್ತದೆ. ವಾಸ್ತವದಲ್ಲಿ ಸೀತಾಮಾತೆಯು ಅಗ್ನಿಯಂತೆ ಕುದಿಯುತ್ತಿದ್ದಿರಬಹುದು. ಸುತ್ತಲೂ ಎಲ್ಲರೂ ಆಕೆಯನ್ನು ನೋಡುತ್ತಿರುವಾಗ ಆಕೆ ಪರಪುರುಷನ ಮನೆಯಲ್ಲಿ ಇದ್ದಳು ಎಂದಾಗ ಆಕೆಯ ಪರಿಸ್ಥಿತಿಯೇ ಅಗ್ನಿಕುಂಡದಲ್ಲಿ ನಿಂತಂತಾಗಿರಬಹುದು. ಆದರೂ ಸಹ ಆಕೆ ಬದುಕುಳಿದದ್ದು ಒಂದು ದೊಡ್ಡ ಪವಾಡವೇ. ಆ ಕಾರಣವೇ ಆಕೆ ಸಂಪೂರ್ಣವಾಗಿ ಪವಿತ್ರಳು ಎಂಬುದನ್ನು ತೋರಿಸುತ್ತದೆ.
ಲೋಕವು ತನ್ನ ಪಾವಿತ್ರ್ಯತೆಯ ಬಗ್ಗೆ ಅದೆಷ್ಟೇ ಸಂಶಯವನ್ನು ತಾಳಲಿ, ಸೀತಾದೇವಿಯು ದಿಟ್ಟತನದಿಂದ ಅದೆಲ್ಲವನ್ನು ಎದುರಿಸಿ ಶ್ರೀರಾಮನೊಡನೆ ಒಂದಾಗುತ್ತಾಳೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.